ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಮ್ಯಾರೇಜ್ ಸರ್ಟಿಫಿಕೇಟ್ನ ಯಾವ ರೀತಿಯಾಗಿ ಮಾಡಬೇಕು, ಅದೇ ರೀತಿಯಾಗಿ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡೋದ್ರಿಂದ ಏನೆಲ್ಲ ಉಪಯೋಗಗಳಿದೆ, ಅದೇ ರೀತಿಯಾಗಿ ಈ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ನ ಮಾಡೋದಕ್ಕೆ ದಾಖಲಾತಿಗಳೆಲ್ಲ ಏನೇನೆಲ್ಲ ಬೇಕಾಗುತ್ತೆ ಅನ್ನೋದನ್ನು ನಾನಿವಾಗ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ನಿಮಗೆ. ಅದಕ್ಕೂ ಫಸ್ಟು ನನ್ನ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಒಂದು ಚಾನಲಲ್ಲಿ ಯಾವಾಗಲೂ ಕೂಡ ಈ ಒಂದು ರೈತರಿಗೆ ಸಂಬಂಧಪಟ್ಟಂಥ ವಿಷಯಗಳಾಗಿರ್ಬೋದು, ಈ ಒಂದು ಜಾಬ್ ನೋಟಿಫಿಕೇಷನ್ ಆಗಿರ್ಬೋದು, ಈ ಒಂದು ಗೌರ್ಮೆಂಟ್ ಜಾಬ್ ನೋಟಿಫಿಕೇಷನ್ ಏನು ಬರುತ್ತೆ ಅದ್ರ ಬಗ್ಗೆ ನಾವು ಸಂಪೂರ್ಣವಾದ ಒಂದು ವೀಡಿಯೋನ ಮಾಡ್ತಾ ಇರ್ತೀವಿ. ಅದೇ ರೀತಿಯಾಗಿ ಕೆಲವೊಂದು ದಾಖಲಾತಿಗಳು ಏನೇನೆಲ್ಲ ಇದೆ ಅದ್ರ ಬಗ್ಗೆ ನಾವು ಅಪ್ಡೇಟ್ನ ಕೊಡ್ತಾ ಇರ್ತೀವಿ. ಮತ್ತು ಆ ಒಂದು ಹೊಸ ದಾಖಲಾತಿಗಳು ಮಾಡೋದಕ್ಕೂ ಕೂಡ ಸಂಪೂರ್ಣವಾದ ಒಂದು ವಿವರಣೆ ಕೊಡ್ತೀವಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ಗೆ ಬರೋದಾದರೆ, ಈ ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡೋದ್ರಿಂದ ನಿಮಗೆ ಹಲವಾರು ಒಂದು ಉಪಯೋಗಗಳಿದೆ. ಅದು ಏನಂತಂದರೆ, ನಿಮಗೆ ಒಂದು ಫಸ್ಟು ಸ್ಟಾರ್ಟಿಂಗಲ್ಲೇ ಮದುವೆ ಆಗಿರ್ತೀರಿ, ಆ ಒಂದು ಸಂದರ್ಭದಲ್ಲಿ ನಿಮ್ಮ ವೈಫ್ಗೆ ಒಂದು ಆಧಾರ್ ಕಾರ್ಡನ್ನ ಮಾಡಬೇಕಾಗಿರುತ್ತೆ. ಯಾವುದೇ ದಾಖಲಾತಿಗಳು ಇಲ್ಲ, ಫಸ್ಟು ನೀವು ಆಧಾರ್ ಕಾರ್ಡ್ನೇ ಮಾಡಬೇಕಾಗುತ್ತೆ. ಆಧಾರ್ ಕಾರ್ಡ್ ಮಾಡಿದ ನಂತರದಲ್ಲಿ ನಿಮಗೆ ಬೇರೆ ಬೇರೆ ದಾಖಲಾತಿಗಳನ್ನ ಮಾಡ್ಬೋದು. ಈ ಆಧಾರ್ ಕಾರ್ಡ್ ಮಾಡೋದಕ್ಕೆ ಫಸ್ಟು ನಿಮ್ಮ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ನ ಕೊಟ್ಟರೆ ಸಾಕು, ಆ ಒಂದು ಆಧಾರ್ ಕಾರ್ಡನ್ನ ಮಾಡಿಕೊಡ್ತಾರೆ. ಸೊ ಇಲ್ಲ ಅಂತಂದರೆ ನೀವೇನಾದರೂ ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡ್ದೇ ಈ ಒಂದು ಆಧಾರ್ ಕಾರ್ಡ್ ಮಾಡಿಸ್ಲಿಕ್ಕೆ ಹೋದರೆ ನೀವೇನು ಮಾಡಬೇಕಾಗುತ್ತೆ, ಈ ಲಾಯರ್ ಹತ್ರ ಈ ಒಂದು ನೋಟ್ರಿನ ಮಾಡಿಸ್ಬೇಕಾಗುತ್ತೆ. ಲಾಯರ್ ಹತ್ರ ನೋಟ್ರಿ ಮಾಡಿಸ್ಬೇಕಾಗುತ್ತೆ. ಅದಾದ ನಂತರದಲ್ಲಿ ನಿಮಗೆ ಆಧಾರ್ ಕಾರ್ಡನ್ನ ಮಾಡಿಕೊಡ್ತಾರೆ. ಸೊ ಅದೆಲ್ಲದಕ್ಕಿಂತ ಈಸಿಯಾಗಿ ನೀವು ಈ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡ್ರೆ ಅದು ಎಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ. ಆ ಕಾರಣದಿಂದಾಗಿ ಈ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ನ ಮಾಡಿಸ್ಲೇಬೇಕಾಗುತ್ತೆ ಸ್ನೇಹಿತರೆ. ನೀವು ಮದುವೆ ಆದ ನಂತರದಲ್ಲಿ ಮೊದಲನೇ ದಾಖಲಾತಿ ಈ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ನ ಮಾಡಲೇಬೇಕಾಗುತ್ತೆ. ಈ ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡೋದ್ರಿಂದ ಸಪೋಸ್ ಏನಾದರೂ ನಿಮಗೆ ಈ ಒಂದು ಹೆಣ್ಣು ಮಗು ಜನನ ಆಯಿತು ಅಂತ ಅಂದ್ಕೊಳ್ಳಿ, ಮದುವೆ ಆದ ನಂತರ ನಿಮಗೆ ಒಂದು ಹೆಣ್ಣು ಮಗು ಜನನ ಆಯಿತು ಅಂತ ಅಂದ್ಕೊಳ್ಳಿ, ಆ ಒಂದು ಹೆಣ್ಣು ಮಗುವಿಗೂ ಕೂಡ ತುಂಬಾ ಒಂದು ಸ್ಕೀಮ್ಗಳಿದೆ. ಈ ಒಂದು ಸರ್ಕಾರದಿಂದ ತುಂಬಾ ಸ್ಕೀಮ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಉದಾಹರಣೆಗೆ ಸುಕನ್ಯಾ ಸಮೃದ್ಧಿ ಯೋಜನಾ ಅಂತ ಒಂದು ಸ್ಕೀಮ್ ಇದೆ. ಅದು ಈ ಒಂದು ಹೆಣ್ಣು ಮಗು ಜನನ ಆದವ್ರಿಗೆ ಫಸ್ಟಿಗೆ ಆ ಒಂದು ಸ್ಕೀಮ್ನ ಕೊಡ್ಬೋದು. ಅದೇ ರೀತಿಯಾಗಿ ಹಲವಾರು ಸ್ಕೀಮ್ಗಳಿದೆ, ಅದ್ರ ಬಗ್ಗೆ ನಾನು ಸಪ್ರೇಟ್ ವೀಡಿಯೋ ಬೇಕಾದರೆ ಮಾಡ್ತೀನಿ. ಸೊ ಅದೇ ರೀತಿಯಾಗಿ ನೆಕ್ಸ್ಟು ಬರೋದಾದರೆ, ಈ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ನ ಮಾಡಿದ್ರೆ ಸಪೋಸ್ ಏನಾದರೂ ನಿಮಗೆ ವಯಸ್ಸಾದಂಥ ಸಂದರ್ಭದಲ್ಲಿ ಅಥವಾ ಬೇರೆ ಏನಾದ್ರೂ ಪ್ರಾಬ್ಲಮ್ ಇದ್ದಾಗ ನಿಮ್ಮ ಒಂದು ಬ್ಯಾಂಕಲ್ಲಿ ಹಣ ಇಟ್ಟಿರ್ತೀರಿ, ಅಥವಾ ಪೋಸ್ಟ್ ಆಫೀಸಲ್ಲಿ ಹಣ ಇಟ್ಟಿರ್ತೀರಿ, ಅಥವಾ ನೀವೊಂದು ಇನ್ಸೂರೆನ್ಸ್ ಮಾಡಿಸಿರ್ತೀರಿ, ಇದೆಲ್ಲದಕ್ಕೂ ಕೂಡ ಏನಾದ್ರೂ ಇವರೇನಾದರೂ ವಿತ್ಡ್ರಾ ಮಾಡಬೇಕು ಅಂತಂದರೆ, ಗಂಡ ಅಥವಾ ಹೆಂಡತಿ ಯಾರಾದ್ರೂ ವಿತ್ಡ್ರಾ ಮಾಡಬೇಕಂತ ಅಂದ್ಕೊಂಡ್ರೆ ಅವಾಗ ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಈ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ನ ಕೇಳ್ತಾರೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಎಲ್ಲದಕ್ಕೂ ಕೂಡ ಮ್ಯಾರೇಜ್ ಸರ್ಟಿಫಿಕೇಟ್ನ ಕೇಳೇ ಕೇಳ್ತಾರೆ. ನೀವೇನಾದರೂ ವಿತ್ಡ್ರಾ ಮಾಡಬೇಕು, ಇಟ್ಟಿರುವಂಥ ಅಮೌಂಟ್ ಆಗಿರ್ಬೋದು ಅಥವಾ ಇನ್ಸೂರೆನ್ಸ್ಗಳಾಗಿರ್ಬೋದು, ಇದೆಲ್ಲದನ್ನು ಕೂಡ ಕ್ಲೈಮ್ ಮಾಡ್ತೀನಿ, ಈ ರೀತಿಯಾದ ಒಂದು ಸಂದರ್ಭ ಏನಾದರೂ ಬಂದರೆ ಮ್ಯಾರೇಜ್ ಸರ್ಟಿಫಿಕೇಟ್ನ ಕೇಳೇ ಕೇಳ್ತಾರೆ. ಅದಕ್ಕೋಸ್ಕರನೇ ಏನು ಮಾಡಬೇಕಂದ್ರೆ ಮ್ಯಾರೇಜ್ ಸರ್ಟಿಫಿಕೇಟ್ನ ನೀವು ಮೊದಲನೇ ದಾಖಲಾತಿಯಾಗಿ ಮಾಡಬೇಕಾಗುತ್ತೆ. ಅದಾದ ನಂತರ ಆಧಾರ್ ಕಾರ್ಡ್ ಮಾಡಿಸ್ಬೋದು. ಆಧಾರ್ ಕಾರ್ಡ್ ಮಾಡಿದ ನಂತರ ನಿಮಗೆ ರೇಷನ್ ಕಾರ್ಡ್ ಸಿಗುತ್ತೆ, ಆಮೇಲೆ ವೋಟರ್ I D ಸಿಗುತ್ತೆ, ಮತ್ತು ಪ್ಯಾನ್ ಕಾರ್ಡ್ ಸಿಗುತ್ತೆ, ಎಲ್ಲದೂ ಕೂಡ ಮಾಡಿಸ್ಕೋಬೋದು. ಫಸ್ಟು ನೀವು ಈ ಮ್ಯಾರೇಜ್ ಸರ್ಟಿಫಿಕೇಟ್ನ ಮಾಡಿಸ್ಕೊಂಡ್ರೆ ಪ್ರತಿಯೊಂದನ್ನು ಕೂಡ ಮಾಡಿಸ್ಕೋಬೋದು. ಅದೇ ರೀತಿಯಾಗಿ ಸ್ನೇಹಿತರೆ, ಈ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡೋದಕ್ಕೆ ಈ ಒಂದು ದಾಖಲಾತಿಗಳು ಏನೇನು ಬೇಕು ಅನ್ನೋದು ಕೂಡ ನಾನು ಹೇಳಿಬಿಡ್ತೀನಿ ನಿಮಗೆ. ಫಸ್ಟು ನಿಮಗೆ ಒಂದು ಫಾರ್ಮ್ ಸಿಗುತ್ತೆ, ಮೆಮೊರಂಡಮ್ ಫಾರ್ಮ್ ಅಂತ ಸಿಗುತ್ತೆ. ಆ ಫಾರ್ಮ್ನ ನೀವು ಈ ಒಂದು ಅಕ್ಕಪಕ್ಕದಲ್ಲಿರುವಂಥ ಒಂದು ಬುಕ್ ಸೆಂಟರ್ಗಳಾಗಿರ್ಬೋದು, ಸ್ಟೇಷನರೀಸ್ ಆಗಿರ್ಬೋದು, ಈ ಒಂದು ಜೆರಾಕ್ಸ್ ಅಂಗಡಿಗಳಲ್ಲೆಲ್ಲ ಕೆಲವೊಂದು ಫಾರ್ಮ್ಗಳನ್ನು ಕೊಡ್ತಾರೆ. ಸೊ ಅಲ್ಲಿ ಕೂಡ ನೀವು ತಗೋಬೋದು. ಎಲ್ಲೂ ಸಿಗಲಿಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ನಾನೊಂದು ಪಿ ಡಿ ಎಫ್ನ ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ. ಆ ಒಂದು ಪಿ ಡಿ ಎಫ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ನೀವು ಪ್ರಿಂಟ್ ತಗೊಳ್ಳಿ. ಈ ಒಂದು ಏನು ಮೆಮೊರಂಡಮ್ ಫಾರ್ಮ್ ಫಾರ್ಮ್ ಏನಿದೆ ಇದನ್ನು ನಾನು ಪಿ ಡಿ ಎಫ್ ಹಾಕಿರ್ತೀನಿ, ಅದನ್ನು ನೀವು ಪ್ರಿಂಟ್ ತಗೊಳ್ಳಿ. ಸೊ ಫಸ್ಟೇ ಒಂದು ದಾಖಲಾತಿ. ನೆಕ್ಸ್ಟು ಬಂದರೆ ನಿಮಗೆ ಟೂ ಬಿ ಸೈಜ್ ಫೋಟೋ ಐದು ಫೋಟೋಸ್ಗಳು ಬೇಕಾಗುತ್ತೆ. ಟೂ ಬಿ ಸೈಜ್ ಅಂತಂದರೆ ಸ್ನೇಹಿತರೆ, ಅಂದರೆ ಪಾಸ್ಪೋರ್ಟ್ ಸೈಜ್ ಸೈಜ್ ಫೋಟೋ ಹುಡುಗ ಮತ್ತು ಹುಡುಗಿದು ಇಬ್ಬರದ್ದು ಕೂಡ ನೀವು ತಗೊಂಡೋಗಿ ಎರಡೂ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋನ ತಗೊಂಡೋಗಿ ಸ್ಟುಡಿಯೋದಲ್ಲಿ ಕೊಟ್ಟರೆ ಟೂ ಬಿ ಸೈಜ್ ಮಾಡಿಕೊಡಿ ಅಂತಂದರೆ ಖಂಡಿತವಾಗ್ಲೂ ಮಾಡಿಕೊಡ್ತಾರೆ. ಇದನ್ನು ಐದು ಫೋಟೋಗಳನ್ನ ನೀವು ತಗೋಬೇಕಾಗುತ್ತೆ ಸ್ನೇಹಿತರೆ. ಐದು ಫೋಟೋಗಳನ್ನ ಇದನ್ನು ತಗೊಂಡಾದ ನಂತರ ನಿಮಗೆ ನೆಕ್ಸ್ಟ್ ಬರೋದಾದರೆ ಸ್ನೇಹಿತರೆ, ಏಜ್ ಪ್ರೂಫ್. ಏಜ್ ಪ್ರೂಫಿಗೋಸ್ಕರ ನಿಮಗೆ ನಿಮ್ಮ ಒಂದು S S L C T C ಆಗಿರ್ಬೋದು ಅಥವಾ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು ಏಜ್ ಪ್ರೂಫ್ಗೋಸ್ಕರ, ಅಥವಾ ಬರ್ತ್ ಸರ್ಟಿಫಿಕೇಟ್ ಇದ್ರೂ ಆಗುತ್ತೆ. ಬರ್ತ್ ಸರ್ಟಿಫಿಕೇಟ್ ಇದ್ದರೆ ಅದು ಕೂಡ ಆಗುತ್ತೆ. ಅದೇ ರೀತಿಯಾಗಿ ಒಂದು S S L C marks card ಆಗಿರ್ಬೋದು, ಟಿ ಸಿ ಆಗಿರ್ಬೋದು, ಇದನ್ನು ನೀವು ತಗೊಂಡೋಗ್ಬೇಕಾಗುತ್ತೆ. ಯಾವುದಾದ್ರೂ ಆಯಿತು, ಏಳನೇ ತರಗತಿದಿದ್ರೂ ಕೂಡ ಟಿ ಸಿ ಅಥವಾ ಮಾರ್ಕ್ಸ್ ಕಾರ್ಡು ಅದನ್ನು ಕೂಡ ತಗೊಂಡೋಗ್ಬೋದು. ಅಥವಾ ನೀವೇನಾದ್ರೂ ಓದೇ ಇಲ್ಲ ಅಂತಂದ ಸಂದರ್ಭದಲ್ಲಿ, ಅಥವಾ ನಿಮ್ಮ ಹತ್ರ ಬರ್ತ್ ಸರ್ಟಿಫಿಕೇಟು ಇಲ್ಲ, ನಾನು ಓದಿ ಕೂಡ ಇಲ್ಲ ಅಂತನ್ನೋ ಒಂದು ಸಂದರ್ಭದಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ, ನೀವು ಅದಕ್ಕೆ ಲಾಯರ್ ಹತ್ರ ಒಂದು ನೋಟ್ರಿನ ಬರೆಸ್ಬೇಕಾಗುತ್ತೆ. ಅದಕ್ಕೆ ಲಾಯರ್ ಹತ್ರ ನೋಟ್ರಿ ಮಾಡಿಸ್ಬೇಕಾದ್ರೆ ಕೆಲವೊಂದು ದಾಖಲಾತಿಗಳನ್ನ ಕೇಳ್ತಾರೆ. ಅವರನ್ನು ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸಂಪೂರ್ಣವಾದ ಒಂದು ಮಾಹಿತಿನೂ ಕೂಡ ಕೊಡ್ತಾರೆ. ಅದನ್ನು ಮಾಡಿಸ್ಬೇಕಾಗುತ್ತೆ ಓದೇ ಇಲ್ಲ ಅನ್ನೋ ಸಂದರ್ಭದಲ್ಲಿ. ಅಥವಾ ನಿಮ್ಮ ಒಂದು ಟಿ ಸಿ ಅಥವಾ ಮಾರ್ಕ್ಸ್ ಕಾರ್ಡು ಎಷ್ಟನೇ ತರಗತಿದಾದ್ರೂ ಪರವಾಗಿಲ್ಲ, ಸ್ಕೂಲ್ಗಳಲ್ಲಿ ಹೋಗಿ ಕೇಳಿದ್ರು ಕೂಡ ಕೊಡ್ತಾರೆ. ಇದನ್ನು ನೀವೇನಾದ್ರೂ ಈ ಒಂದು ಟಿ ಸಿ ಅಥವಾ ಮಾರ್ಕ್ಸ್ ಕಾರ್ಡ್ ಎರಡರಲ್ಲಿ ಯಾವ್ದಾದ್ರು ಒಂದು ಸಿಕ್ಕಿದ್ರೆ ಸೊ ಅದನ್ನು ನೀವು ತಗೊಂಡೋಗ್ಬೇಕಾಗುತ್ತೆ. ಹುಡುಗ ಮತ್ತು ಹುಡುಗಿದು ಇಬ್ಬರದ್ದು ಕೂಡ ತಗೊಂಡೋಗ್ಬೇಕಾಗುತ್ತೆ. ನೆಕ್ಸ್ಟು ಬರೋದಾದರೆ ಸ್ನೇಹಿತರೆ, ಅಡ್ರೆಸ್ ಪ್ರೂಫು. ಅಡ್ರೆಸ್ ಪ್ರೂಫಿಗೋಸ್ಕರ ನಿಮ್ಮ ಹತ್ರ ಇರುವಂಥ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಅಥವಾ ಈ ಒಂದು ವೋಟರ್ I D card ಆಗಿರ್ಬೋದು, ಅಥವಾ ಈ ಒಂದು ಈ ಒಂದು ಸರ್ಕಾರದಿಂದ ಯಾವುದೆಲ್ಲ ಒಂದು ಅಡ್ರೆಸ್ ಪ್ರೂಫಿಗೋಸ್ಕರ ಇಶ್ಯೂ ಮಾಡಿರುವಂಥ ಒಂದು ಯಾವುದೇ ಒಂದು ದಾಖಲಾತಿಗಳಿದ್ರೂ ಕೂಡ, ಪಾಸ್ಪೋರ್ಟ್ ಆಗಿರ್ಬೋದು, ಈ ರೀತಿಯಾದ ಯಾವುದೇ ರೀತಿ ಯಾವುದೇ ರೀತಿಯಾದ ಒಂದು ದಾಖಲಾತಿ ಇದ್ರೂ ಕೂಡ ನಿಮಗೆ ಅಡ್ರೆಸ್ ಪ್ರೂಫಿಗೆ ಆಗುತ್ತೆ ಸ್ನೇಹಿತರೆ. ಇದನ್ನು ನೆನಪಿಟ್ಕೊಳ್ಳಿ. ಅದೇ ರೀತಿಯಾಗಿ ನಿಮ್ಮ ಒಂದು ಮದುವೆ ಆಗಿರುವಂಥ ಒಂದು ವೆಡ್ಡಿಂಗ್ ಕಾರ್ಡ್ ಬೇಕಾಗುತ್ತೆ. ಅಂದರೆ ನೀವು ಮದುವೆ ಆಗಿರುವಂಥ ಒಂದು ಕಾರ್ಡ್ ಏನಿರುತ್ತೆ ವೆಡ್ಡಿಂಗ್ ಕಾರ್ಡು, ಸೊ ಅದು ಬೇಕಾಗುತ್ತೆ. ಅದನ್ನು ಒಂದು ನೀವು ಜೆರಾಕ್ಸ್ ಮಾಡಿಸಿ ಕೊಡಬೇಕಾಗುತ್ತೆ. ಸೊ ನೀವು ಒರಿಜಿನಲ್ಲೇ ತಗೊಂಡೋಗಿ ಅಲ್ಲಿ ಹೋದ ನಂತರ ಏನೇನೆಲ್ಲ ದಾಖಲಾತಿಗಳು ಅಂತ ನಾನು ಏನು ಹೇಳಿರ್ತೀನಲ್ವ, ಅದನ್ನೆಲ್ಲ ಒಂದು ಎರಡು ಸೆಟ್ಟು ನೀವು ಜೆರಾಕ್ಸ್ ಮಾಡಿಸ್ಬೇಕಾಗುತ್ತೆ. ಅರ್ಥ ಆಯ್ತಾ? ಎರಡು ಸೆಟ್ಟನ್ನು ಜೆರಾಕ್ಸ್ ಮಾಡಬೇಕಾಗುತ್ತೆ, ಒಂದು ಹುಡುಗಿದು ಒಂದು ಹುಡುಗಂದು. ಈ ಒಂದು ಮೆಮೊರೆಂಡಮ್ ಫಾರ್ಮ್ ಅಂತ ಏನು ಹೇಳಿದೆ, ಇದನ್ನು ಕೂಡ ಎರಡನ್ನು ತಗೊಂಡೋಗ್ಬೇಕಾಗುತ್ತೆ. ನೀವು ಎರಡನ್ನ ತಗೊಂಡೋಗ್ಬೇಕಾಗುತ್ತೆ, ಎರಡು ಸೆಟ್ನ ಮಾಡಬೇಕಾಗುತ್ತೆ. ಈ ಏನು ಐದು ಫೋಟೋಸ್ ಏನಿದೆ, ಪ್ರತಿಯೊಂದು ನನ್ನ ದಾಖಲಾತಿಗಳು ಏನೇನೆಲ್ಲ ಹೇಳಿದೆ, ಇದನ್ನು ನೀವು ಎರಡು ಸೆಟ್ನ ಮಾಡ್ಕೋಬೇಕಾಗುತ್ತೆ. ಎರಡನ್ನ ಸೆಟ್ ಮಾಡಿಕೊಂಡು ಒಂದು ಹುಡುಗಿದು ಒಂದು ಹುಡುಗಂದು.
ಎರಡು ಸೆಟ್ನ ಮಾಡ್ಕೊಂಡಿರಬೇಕಾಗುತ್ತೆ. ನೆಕ್ಸ್ಟು ಬರೋದಾದರೆ ಸ್ನೇಹಿತರೆ, ವಿಟ್ನೆಸ್. ವಿಟ್ನೆಸ್ಸಿಗೋಸ್ಕರ ಒಂದು ಮೂರು ಜನ ಬೇಕಾಗುತ್ತೆ. ಆ ಮೂರು ಜನ ವಿಟ್ನೆಸ್ಸಲ್ಲಿ ಎಲ್ಲರದು ಕೂಡ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಒಂದು ಫೋಟೋ ಬೇಕಾಗುತ್ತೆ, ಅವರು ಅವರದ್ದು ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಫೋಟೋಸ್ ಏನು ಆಲ್ಮೋಸ್ಟ್ ಇಲ್ಲ ಅಂತ ಅಂದ್ಕೊಳ್ತೀನಿ, ಬಟ್ ಲಾಸ್ಟ್ ಟೈಮ್ ನಮ್ಮ ಹತ್ರನೇ ಏನು ತೊಗೊಂಡಿರಲಿಲ್ಲ, ಬಟ್ ಫೋಟೋನ ತಗೊಂಡೋಗಿ ತಗೊಂಡೋಗಿರ್ಬೇಕಾಗುತ್ತೆ. ವಿಟ್ನೆಸ್ಸು ಮೂರು ಜನದ್ದು ಒಂದೊಂದು ಫೋಟೋ ತಗೊಂಡೋಗ್ಬೇಕಾಗುತ್ತೆ, ಜೊತೆಗೆ ಆಧಾರ್ ಕಾರ್ಡ್ ಇರಬೇಕಾ ಆಗುತ್ತೆ ಅವ್ರ ಹತ್ರ. ಅದರಲ್ಲಿ ಯಾರಾದರೂ ಒಬ್ಬರು ಈ ಒಂದು ಹುಡುಗಿ ಏನಿರ್ತಾರೆ ಅವರ ಸಂಬಂಧಿಕರಾಗಿರಬೇಕಾಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಈ ಒಂದು ಮೂರು ಜನ ವಿಟ್ನೆಸ್ಸಲ್ಲಿ ಯಾರಾದರೂ ಒಬ್ಬರು ಹುಡುಗಿಯ ಸಂಬಂಧಿಕರಾಗಿರಬೇಕಾಗುತ್ತೆ. ಇಷ್ಟು ದಾಖಲಾತಿಗಳನ್ನ ನೀವು ತಗೊಂಡೋಗ್ಬೇಕಾಗುತ್ತೆ. ಇಷ್ಟು ದಾಖಲಾತಿಗಳನ್ನ ನೀವು ತಗೊಂಡೋಗಿ ಈ ಒಂದು ಸಬ್ ರಿಜಿಸ್ಟರ್ ಆಫೀಸ್ ಏನಿದೆ ಅಲ್ಲಿ ನಿಮಗೆ ಅಲ್ಲಿ ತಗೊಂಡೋಗಿ ಕೊಟ್ಟಾಗ ಅವರು ಒಂದು ಟೂ ಟೂ ಅವರ್ಸ್ ಅಥವಾ ತ್ರೀ ಅವರ್ಸಲ್ಲಿ ನಿಮಗೆ ಆ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ನ ಕೊಟ್ಬಿಡ್ತಾರೆ. ಇವಾಗ ಮೊದಲೆಲ್ಲ ಆಗಿದ್ದರೆ ಒಂದು ವಾರಗಳ ಕಾಲ ಕಾಯಬೇಕಾಗಿತ್ತು, ಇವಾಗ ಆ ರೀತಿಯಾಗಿ ಏನಿಲ್ಲ. ಎರಡು ಎರಡು ಗಂಟೆ ಟೈಮು ಅಥವಾ ಮೂರು ಗಂಟೆ ಟೈಮಲ್ಲಿ ನಿಮಗೆ ಆ ಒಂದು marriage certificate ಸಿಕ್ಬಿಡುತ್ತೆ. ಈ ಒಂದು ಏಳ್ನೂರ ಐವತ್ತು ಏಳ್ನೂರ ಅರವತ್ತು ರೂಪಾಯಿನ ತಗೊಳ್ತಾರೆ, ಆ ಒಂದು ಡಿ ಡಿ ಕಟ್ಟಬೇಕಾಗುತ್ತೆ. ಸೊ ಅದಾದ ನಂತರ ಇನ್ನು ಬೇರೆ ಒಂದು ಖರ್ಚುಗಳಿಗೋಸ್ಕರ ಒಂದು ಇನ್ನೂರೈವತ್ತು ರೂಪಾಯಿ ಬೇಕಾಗುತ್ತೆ. ಟೋಟಲ್ ಒಂದು ತೌಸ ತೌಸಂಡ್ ರುಪೀಸ್ ಬೇಕಾಗುತ್ತೆ ನಿಮ್ಮ ಹತ್ರ. ತೌಸಂಡ್ ರುಪೀಸ್ನ ನೀವು ಇಟ್ಕೊಂಡು ಹೋಗಬೇಕಾಗುತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಅದೇ ರೀತಿಯಾಗಿ ಈ ಒಂದು ಮೆಮೊರಂಡಮ್ ಫಾರ್ಮ್ ಏನಿದೆ ಇದನ್ನು ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ. ಆ ಟೆಲಿಗ್ರಾಮ್ ಲಿಂಕು ಕೂಡ ನಾನು ನಮ್ಮ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ನಾನು ಹಾಕಿರ್ತೀನಿ. ಸೊ ನೀವು ಅದನ್ನು ಆ ಒಂದು ಫಾರ್ಮ್ ಏನಿದೆ ಅದನ್ನು ನೀವು ಡೌನ್ಲೋಡ್ ಮಾಡಿ ಆ ಒಂದು ಪ್ರಿಂಟೌಟ್ನ ತೆಗೆಸ್ಕೋಬೋದು. ಸೊ ಇನ್ನೂ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನಿವತ್ತು ತುಂಬ ನೀಟಾಗಿ ತುಂಬ ನಿಧಾನವಾಗಿ ಹೇಳಿದ್ದೀನಿ ಅಂತ ನಾನು ಅಂದ್ಕೊಳ್ತೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಕೂಡ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದ ಸ್ನೇಹಿತರೆ.